ವಿಸರ್ಜನೆ ಆಗ್ತದೆ. ಅದರ ಪ್ರಯುಕ್ತ ಸುಮಾರು 8 ದಿನಗಳ ಕಾಲ ಪೂಜಾ ಕಾರ್ಯಗಳು, ಪ್ರತಿನಿತ್ಯವೂ ಕೂಡ ಭಜನೆ, ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಕಾರ್ಯಗಳು, ಅನ್ನ ಸಂತರ್ಪಣೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಆಡಳಿತ ಮಂಡಳಿಯವರು, ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಕಾರ್ಯಗಳನ್ನು ಭರದಿಂದ ಕಳೆದ ಒಂದು 8-10 ದಿವಸಗಳಿಂದಲೂ ಕೂಡ ಮಾಡ್ತಾ ಇದ್ದಾರೆ. ಇಡೀ ಆರಗ ಸೀಮೆ ಬಹಳ ದೊಡ್ಡದಿದು. ಎಲ್ಲ ಭಕ್ತಾದಿಗಳಲ್ಲಿ ಕೂಡ ವಿನಂತಿಯನ್ನು ನಾವು ಮಾಡ್ಕೊಳ್ತಿದ್ದೀವಿ. ಎಲ್ಲರೂ ಈ ಪೂಜೆಯಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರುವಂಥ ಈ ಕಾರ್ಯಕ್ರಮ. ಅದಕ್ಕೆ ವಿಶೇಷವಾಗಿ 25ನೇ ತಾರೀಕು ಸಂಜೆ ಸೋಮವಾರ ದಿವಸ ಒಂದು ಬಹಳ ದೊಡ್ಡ ಪ್ರಸಿದ್ಧ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ನಾಟಕವಾಗಿರ್ತಕ್ಕಂಥ ಶಿವದೂತ ಗುಳಿಗ ಅನ್ನುವಂಥ ಒಂದು ನಾಟಕವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು 7,000 ರಿಂದ 8,000 ಜನ ಸೇರ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ವ್ಯವಸ್ಥಿತವಾಗಿ ಮಾಡಬೇಕು ಅನ್ನುವಂಥದ್ದು ಇಡೀ ಆರ್ಗದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಮತ್ತು ಮಾರಿಕಾಂಬ ದೇವಿಯ ಭಕ್ತರ ಆಶಯ ಆಗಿದೆ. ಅದಕ್ಕೋಸ್ಕರ ಸಮಿತಿಯನ್ನು ಕೂಡ ಎಲ್ಲ ಮಾಡಿಕೊಂಡಿದ್ದಾರೆ. ಇದರ ನೇತೃತ್ವವನ್ನು ನಮ್ಮ ಕಡೆಗದ್ದೆ ಕೃಷ್ಣಮೂರ್ತಿಯವರು ವಹಿಸಿಕೊಂಡಿದ್ದಾರೆ. ಇಲ್ಲಿ ಇದ್ದಾರೆ ಅವರು. ಅವರ ನೇತೃತ್ವದಲ್ಲಿ ಇದಕ್ಕೆ ಸುಮಾರು ಒಂದು ನೂರಾರು ಜನ ಸಮಿತಿಯಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಪ್ರತಿನಿತ್ಯವೂ ಕೂಡ ಒಂದೊಂದು ಭಾಗವನ್ನು ಹಂಚಿಕೊಂಡು ಈ ಹಣ ಸಂಗ್ರಹ ಮಾಡೋದಾಗಿರ್ಬೋದು, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡೋದು, ಬಡಗಿ ಮನೆ ಸಂಬಂಧಪಟ್ಟಿರ್ತಕ್ಕಂಥ ಕೆತ್ತನೆ ಕೆಲಸ ಆಗಿರ್ಬೋದು, ಅವೆಲ್ಲವೂ ಕೂಡ ಒಂದು ಕಡೆ ನಡೀತಾ ಇದೆ. ಜೊತೆಗೆ ಈ ಹಣ ಸಂಗ್ರಹ ಕೂಡ ಒಂದು 4-6 ದಿಕ್ಕುಗಳಲ್ಲಿ ಕೂಡ ಒಂದು 5-6 ಬ್ಯಾಚ್ ಮಾಡಿ ಆ ಸಂಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ 3ರಿಂದ 4 ದಿವಸ ಒಂದು 4-4 ವಾಹನಗಳನ್ನು ಇಡೀ ನಮ್ಮ ಆರ್ಗ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳು, ಬರೀ ಆರ್ಗ ಪಂಚಾಯತಿ ಸೀಮಿತ ಅಲ್ಲದೆ ಬೇರೆ ಬೇರೆ ಗ್ರಾಮ ಪಂಚಾಯತಿ ಕೂಡ ಇಡೀ ಸೀಮೆಗೆ ವಾಹನಗಳನ್ನು ಬಿಟ್ಟು, ಮೂಲವಾಗಿ ಈ ದೇವಸ್ಥಾನಕ್ಕೆ ಯಾವುದೇ ಬಂಡವಾಳ ಇಲ್ಲ ನಮ್ಮ ಹತ್ರ. ಜನರು ಏನು ಕೊಡ್ತಾರೆ, ಜನರು ಏನು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ, ಜನರು ಏನು ವರಾಡ ಅಂತ ಹೇಳ್ತಾರೆ ಆ ರೂಪದಲ್ಲಿ ಕೊಡ್ತಾರೆ, ಅದರ ಆಧಾರದ ಮೇಲೆ ಕೂಡ ನಮಗೆ ಈ ಜಾತ್ರೆ ವಿಜೃಂಭಣೆಯಿಂದ ಆಗಬೇಕು. ವಿಶೇಷವಾಗಿ ತೀರ್ಥಹಳ್ಳಿ ಜಾತ್ರೆ ಈಗ ನಡೀತಾ ಇದೆ. ಅದು 19ಕ್ಕೆ ಮುಗಿಯುತ್ತೆ. ನಾವು 19ಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರ ಸಹಕಾರ ಬೇಕು.